ಹೆಂಗೋ ಬಂದ್ಲಿ ಇಲ್ಲಿಗೆ?
Masti, ರಮೇಶನ್ ಮೇಲೆ ಯಾಕೆ ರೇಗ್ತೀರಾ? ನನ್ನನ್ನು ಯಾರೂ ಇಲ್ಲಿ ಕರ್ಸಿಲ್ಲ. ನಾನೇ ಬೆಳಗ್ಗೆಯಿಂದ ನೀವು ಎಲ್ಲೆಲ್ಲಿಗೆ ಹೋಗ್ತಾ ಇದ್ರೋ ಅಲ್ಲಿಗೆ ಬರ್ತಾ ಇದೀನಿ. ಆದ್ರೆ ನೀವು ಕೊಲೆ ಮಾಡೋದು ನನ್ನಿಂದ ನೋಡಕ್ಕಾಗ್ಲಿಲ್ಲ, ಅದಕ್ಕೆ ಕಿರ್ಚ್ಕೊಂಡೆ.
ಗೊತ್ತಾಯ್ತಾ? ನಮ್ ದಂಧೆ ನಡೆಯೋ ಯಾವ ಕೆಲಸನ ನೀನ್ ನೋಡೋದಕ್ಕೆ ಭಯ ಪಟ್ಕೊಂತೀಯ, ಅಸಹ್ಯ ಪಟ್ಕೊಂತೀಯ. ಗೊತ್ತಿದ್ದು ನನ್ನಿಂದ ಯಾಕೆ ಬಿದ್ದಿದ್ಯಾ? ಇದುವರೆಗೂ ನಾನು ಇಟ್ಟಿದ್ದ ಮುಹೂರ್ತ, ಹಾಕಿದ ಸ್ಕೆಚ್ಚು ಯಾವತ್ತೂ ಮಿಸ್ ಆಗಿರ್ಲಿಲ್ಲ. ನಿನ್ನಿಂದಾಗ ಪಟ್ರಿ ಎಸ್ಕೇಪ್ ಆಗ್ಬಿಟ್ಟ. ಕೊನೆ ಸರ್ತಿ ಹೇಳ್ತಾ ಇದ್ದೀನಿ, ನನ್ನ ದಾರಿಗೆ ಯಾವತ್ತೂ ಅಡ್ಡ ಬರ್ಬೇಡ, ಹೋಗಿಲ್ಲಿಂದ.
Masti, ನಾನ್ ಯಾವಾಗ ನಿನ್ ದಾರಿಗೆ ಅಡ್ಡ ಬಂದೆ? ಒಂದೇ ಒಂದ್ಸಲನಾದ್ರೂ Masti ರೌಡಿಸಂ ಬಿಟ್ಬಿಡು ಅಂದಿದ್ದೀನ? ಒಂದೇ ಒಂದ್ಸಲನಾದ್ರೂ ಮಚ್ಚ ಮುಟ್ಬೇಡ ಅಂತ ತಡೆದಿದ್ದೀನ? ರೌಡಿಸಂ ಮಾಡೋದು ನಿನ್ ಕರ್ಮ, ಆದ್ರೆ ನಿನ್ನ ಲವ್ ಮಾಡೋದು ನನ್ ಧರ್ಮ.
ನಾನ್ ಮಾಡ್ತಿರೋ ಧರ್ಮ, ನೀನ್ ಮಾಡ್ತಿರೋದ್ ಕರ್ಮ. ಲವ್ ಅಂತೆ ಲವ್. ನನ್ನ ಮದುವೆ ಆದ್ರೆ ಏನ್ ಬೆಲೆ ಇರ್ತಿ ಸಮಾಜದಲ್ಲಿ ನಿನ್ಗೆ? ಒಂದ್ ನಿಮಿಷ ಆರಾಮ ಕಣ್ಮುಚ್ಕೊಂಡು ನಿದ್ದೆ ಮಾಡಕ್ಕಾಗಲ್ಲ. ಬೆಳಿಗ್ಗೆ ಎದ್ರೆ ರೌಡಿಗಳ ಅಟಾಕು, ಪೊಲೀಸು ರೈಡು, ಕೋರ್ಟು ಕಚೇರಿ ಜೈಲು ಅಂತ ಅಲ್ದಾಡ್ಬೇಕಾಗತ್ತೆ. ಪೊಲೀಸರ ಕೈ ಲುಚ್ಚ ಲುಚ್ಚ ಮಾತುಗಳು ಕೇಳ್ಬೇಕಾಗತ್ತೆ. ನಾಳೆ ನನ್ನ ಮದುವೆ ಆಗ್ತೀಯಾ, ನಮಗ್ ಮಕ್ಳಾಗತ್ತೆ, ಸ್ಕೂಲಿಗೆ ಸೇರ್ಸಕ್ ಹೋಗ್ತೀಯಾ, ನಿಮ್ಮಪ್ಪ ಏನ್ ಮಾಡ್ತಾನೆ ಅಂತ ಕೇಳಿದ್ರೆ ರೌಡಿಸಂ ಮಾಡ್ತಾನೆ, ಕೊಲೆ ಮಾಡ್ತಾನೆ ಅಂತ ಹೇಳ್ತೀಯಾ. ಸ್ಕೂಲಲ್ಲಿ ಸೀಟ್ ಸಿಗಲ್ಲ ಮಕ್ಕಳಿಗೆ, ಅಕ್ಕಪಕ್ಕದ ಮನೆಯವರು ಅರ್ಶಿನ ಕುಂಕುಮ ಇಟ್ಕೊಳಕ್ಕೂ ಕರೆಯಲ್ಲ. ಭೂಮಿಕಾ, ನನ್ನ ಮಾತು ಕೇಳು. ನನ್ನಿಂದ ಅಲಿಯೋದ್ ಬಿಟ್ಬಿಟ್ಟು ಯಾವ್ದಾರ ಒಳ್ಳೆ ಹುಡುಗನ ಮದುವೆ ಆಗಿ ನೂರು ವರ್ಷ ಸುಖವಾಗಿ ಸಂಸಾರ ಮಾಡು ಹೋಗು.
ನನಗೆ ಇಷ್ಟ ಇಲ್ದೇ ಇರೋ ಜೊತೆ ನೂರ್ ವರ್ಷ ಬದುಕೋಕ್ಕಿಂತ ನಾನ್ ಪ್ರೀತಿಸಿರೋ ಹುಡುಗನ್ ಜೊತೆ ಮೂರ್ ನಿಮಿಷ ಬದುಕಿದ್ರೆ ಸಾಕು, ನನ್ ಜೀವನ ಸಾರ್ಥಕ ಆಗತ್ತೆ. ಆ ಆಸೆ ನಿಮಗೂ ಇದೆ, ಇಲ್ಲ ಅಂತ ನನ್ ಮೇಲೆ ಆಣೆ ಮಾಡಿ ಹೇಳಿ ನಾನು ಹೊರಟೋಗ್ತೀನಿ.
ಲೇ, ಈ ಆಣೆ ಪ್ರಮಾಣ ಮಾಡಿದ್ರೆ ನಮ್ಗೆ ಆಗ್ ಬರಲ್ಲ. ನಮ್ಗೇನಿದ್ರು ಮೂರ್ತ ಹೇಳೋದ್ ಗೊತ್ತು, ಮಾಂಜ ಕೊಡೋದು ಗೊತ್ತು ಅಷ್ಟೇ. ಮಂತ್ರ ಹೇಳೋರ್ ಮನೆ ಹುಡುಗಿಗೂ ಮಚ್ಚಿಡಿದ್ರೆ ಹುಡುಗನಿಗೂ ಎಲ್ಲಿದಲ್ಲಿ ಸಂಬಂಧ?
ಅದ್ರಲ್ಲೇನ್ ತಪ್ಪು? ನನಗೇನೋ ಚೆನ್ನಾಗಿರುತ್ತೆ ಅನ್ಸುತ್ತೆ.
ನಿನ್ ತಲೆ ಚೆನ್ನಾಗಿರುತ್ತೆ. ಲೂಸು ಲೂಸ್ ತರ ಮಾತಾಡ್ತಾಳೆ ನೋಡಮ್ಮ. ಈಗಿನ ಕಾಲದಲ್ಲಿ ನೂರು ರೂಪಾಯಿ ಕೊಟ್ಟೋಳ ರೇಡಿಯೋ ಗ್ಯಾರಂಟಿ ಕೊಡ್ತಾರೆ, ಆದ್ರೆ ಈ ಮಚ್ಚಿಡಿದ್ರ ಬಾಡಿಗೆ ಯಾರು ಗ್ಯಾರಂಟಿ ಕೊಡಲ್ಲ. ಈ ಗ್ಯಾರಂಟಿ ಇಲ್ದ್ರ ಬಾಳ್ ಬೇಕಾ ನಿನ್ಗೆ? ಮುಂದೆ ಯೋಚನೆ ಮಾಡಿ ನೋಡು. ವಿಧವೆ ವಿಧವೆ ಪಟ್ಟ ಕಟ್ತಾರೆ ನಿನ್ಗೆ, ಬಿಳಿ ಸೀರೆ ಉಡ್ಸಿ ಮೂಲೆಯಲ್ಲಿ ಕೂರಿಸ್ತಾರೆ, ಕುಂಕುಮ ಹೂವ ಬಳೆ ಎಲ್ಲ ಪರ್ಮನೆಂಟ್ ಆಗಿ ಇಟ್ಕೊಂತಾರೆ. ಸಾಯೋವರೆಗೂ ಕಣ್ಣಿನ ಕೈ ತೊಳ್ಕೊಂಡ್ ಬದುಕ್ಬೇಕಾಗತ್ತೆ. ಏಯ್, ಕರ್ಕೊಂಡೋಗ್ರ ಇವಳ ಹಂಗೆ ಅವ್ರ ಮನೆಯವ್ರಿಗೆ ಉಗ್ದು ಹೇಳಿ ಎಲ್ಲೂ ಹೊರಗಡೆ ಬಿಡ್ಬೇಡಿ ಅಂತ. ಬಿಟ್ರೆ ಹಿಂಗೆ ಕಳ್ದೋಗ್ಬಿಡ್ತಾಳೆ ಇವಳು.